ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಅವರು ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವರು ಏನು ಮೆಸೇಜಸ್ ಅಥವಾ ಅವರ ಮನಸ್ಸಿನ ಭಾವನೆಯನ್ನು ನಿಮ್ಮ ಜೊತೆ ಹೇಳ್ತಾ ಇದ್ದಾರೆ ಅಂತ ನೋಡುವ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ಪ್ರ ಅಂದರೆ ಅವರ ಹೆಸರನ್ನು ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ, ಅವರ ಹೆಸರನ್ನು ಮೂರು ಸಲ ಹೇಳಿ. ಈ ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಮತ್ತು ಅವರ ಸಂಬಂಧ ಹೇಗೆ ಅಂತ ಅದರ ಬಗ್ಗೆನೂ ಆಲೋಚನೆ ಮಾಡಿ. ಪಾಸಿಟಿವ್ ಆಗಿರಿ, ಖುಷಿಯಿಂದ ನೆನಪು ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಬಗ್ಗೆ ಅವರು ಒಂದು ರೀತಿಯಲ್ಲಿ ಡೇ ಡ್ರೀಮಿಂಗ್ ಇರ್ಬೋದು, ನೈಟ್ ಡ್ರೀಮಿಂಗ್ ಇರ್ಬೋದು, ಸೊ ಕಾಣ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಸೊ ಎಲ್ಲ ಒಂದು ಕಡೆ ಇಲ್ಲಿ ಸ್ಟಕ್ ಎನರ್ಜಿ ಉಂಟು. ಅದು ಅವರ ಜಾಬ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಅಥವಾ ಕೆರಿಯರ್ ಇರ್ಬೋದು. ಸೊ ಹಾಗಾಗಿ ನಿಮಗೆ ಅವರು ಟೈಮ್ ಕೊಡಲಿಕ್ಕೆ ಆಗದೇ ಇರ್ಬೋದು. ಅದರ ಬಗ್ಗೆ ಅವರಿಗೂ ಬೇಸರ ಉಂಟು. ಅಂದರೆ ನಾನು ನಾನು ಪ್ರೀತಿ ಮಾಡುವಂಥ ಹುಡುಗಿಗೆ ಇರ್ಬೋದು, ಹುಡುಗನಿಗೆ ಇರ್ಬೋದು, ಟೈಮ್ ಕೊಡಲಿಕ್ಕೆ ಆಗ್ತಾಯಿಲ್ಲ. ಅವರ ಕಷ್ಟ ಸುಖ ಇರ್ಬೋದು, ಅಥವಾ ಒಂದು ರೀತಿಯಲ್ಲಿ ಅವರಿಗೆ ನಾನು ಒಂದು ಏನು ಟೈಮ್ ಸ್ಪೆಂಡ್ ಮಾಡಬೇಕಿತ್ತು ಅವ್ರ ಜೊತೆ, ಅದನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಬೇಸರ ಅವರಿಗೆ ಕಾಡ್ತಾ ಉಂಟು. ಇಲ್ಲಿ ಅವರು ಫ್ಯೂಚರ್ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ. ಸೊ ಏನೇ ಒಂದು ಸಿಚುವೇಶನ್ ಇದ್ರೂ ನಮ್ಮ ಫ್ಯೂಚರ್ ಚೆನ್ನಾಗಿರಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು ನಿಮ್ಮನ್ನು, ಸೊ ಎಂಟೈರ್ ಲೈಫ್ ಚೆನ್ನಾಗಿರಬೇಕು ಅಂತ ಅವರ ಮನಸ್ಸಿನಲ್ಲಿ ಉಂಟು. ಹಾಗೆಯೇ ನೀವು ಎಲ್ಲೇ ಇದ್ರೂ ಖುಷಿಯಾಗಿರಬೇಕು. ನಿಮ್ಮ ಖುಷಿಯಲ್ಲಿ ಅವರು ಅವರ ಖುಷಿಯನ್ನು ನೋಡ್ತಾರೆ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಮಿಸ್ಸಿಂಗ್ ಎನರ್ಜಿ ಉಂಟು. ಹಾಗೆಯೇ ನಿಮ್ಮನ್ನು ಮೀಟ್ ಆಗಬೇಕು, ಮಾತನಾಡಬೇಕು, ಅದು ಯಾವಾಗಂತ ಗೊತ್ತಿಲ್ಲ. ಸೊ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಖುಷಿಯಿಂದ ಇರಬೇಕು. ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಅವರು ಖುಷಿಯನ್ನು ಬಯಸ್ತಾ ಇದ್ದಾರೆ. ಒಂದು ಸ್ವಲ್ಪ ಟೈಮ್ ನಮಗೋಸ್ಕರ ಸ್ಪೆಂಡ್ ಮಾಡಬೇಕು. ಇಲ್ಲಿ ನಿಮ್ಮನ್ನು ಮ್ಯಾರೇಜ್ ಆಗಬೇಕು ಅಂತ ಇದ್ದಾರೆ, ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಎಲ್ಲ ಒಂದು ಕಡೆ ಸ್ವಲ್ಪ ಅವ್ರಿಗೆ ಭಯ ಉಂಟು, ಟೈಮ್ ಬೇಕು ಅವ್ರಿಗೆ, ವೆಯ್ಟ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ವೆಯ್ಟಿಂಗ್ ಎನರ್ಜಿ ಉಂಟು. ಸೊ ಮದುವೆ ಆಗಬೇಕು ಅಂತ ಇದ್ದಾರೆ, ಕಮಿಟ್ಮೆಂಟ್ ಅವರೇ ಕೇಳ್ತಾರೆ, ವೆಯ್ಟ್ ಮಾಡಿ. ಇಲ್ಲಿ ಇಲ್ಲಿ ಅದು ನಿಮ್ಮನ್ನು ಮುಂಚೆ ಯಾವ ಥರ ಪ್ರೀತಿ ಮಾಡ್ತಾಯಿದ್ರು ಅದೇ ಥರ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಸೊ ಬಟ್ ಯಾವುದೋ ಒಂದು ವಿಷಯಕ್ಕಾಗಿ ಅವರು ಅವರ ಹಾರ್ಟನ್ನು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ಕರೆಕ್ಟ್ ಟೈಮ್ ಇಲ್ಲ, ಸೊ ಸ್ವಲ್ಪ ವೆಯ್ಟ್ ಮಾಡುವ ಅಂತ ಅವರಿಗೆ ಅವರೇ ಸಮಾಧಾನ ಹೇಳ್ಕೊಳ್ತಾ ಇದ್ದಾರೆ. ಇದನ್ನು ನಿಮ್ಮ ಜೊತೆ ಅವರು ಶೇರ್ ಮಾಡ್ತಾ ಇಲ್ಲ ಅಷ್ಟೇ. ಮತ್ತು ಇಲ್ಲಿ ಅವರ ಲೈಫಲ್ಲಿ ನೀವು ತುಂಬ ಒಂದು ಇಂಪಾರ್ಟೆಂಟ್ ಪ್ರೆಸಿಯಸ್ ವ್ಯಕ್ತಿ ಅಂತ ಹೇಳ್ಬೋದು. ನಿಮ್ಮ ಜೊತೆ ಅವರು ಲೈಫ್ ಸ್ಪೆಂಡ್ ಮಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು. ನೀವು ಅವರ ಲೈಫ್ಗೆ ಒಂದು ಬೆಳಕು ತಂದವರು, ಅವರ ಲೈಫಿಗೆ ಅರ್ಥ ಕೊಟ್ಟವರು ನೀವು. ಹಾಗಾಗಿ ಇಲ್ಲಿ ಒಂದು ಅವರು ಪಾಸಿಟಿವ್ ವೇಯಿಂದ, ಒಂದು ಡಿವೈನ್ ರೀತಿಯಿಂದ, ಒಂದು ಏಂಜಲ್ ರೀತಿಯಿಂದ ನಿಮ್ಮನ್ನು ನೋಡ್ತಾ ಇದ್ದಾರೆ. ಈ ಪ್ರೀತಿಯನ್ನು ತುಂಬ ಪ್ಯೂರ್ ರೀತಿಯಿಂದ ಅವರು ನೋಡ್ತಾ ಇದ್ದಾರೆ.
ಇಲ್ಲಿ ಅಂದರೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಇದು ಮ್ಯಾರೇಜಿಗೆ ಇರ್ಬೋದು, ಕಮಿಟ್ಮೆಂಟಿಗೆ ಇರ್ಬೋದು. ಸೊ ಸರಿಯಾದ ಒಂದು ಟೈಮ್ ಬಂದಾಗ ಅವರೇ ನಿಮ್ಮ ಜೊತೆ ಹೇಳ್ತಾರೆ. ಇಲ್ಲಿ ನಿಮ್ಮ ಜೊತೆ ಯಾವಾಗಲೂ ಇರಬೇಕು ಅಂತ ಅವರ ಮನಸ್ಸಿನಲ್ಲಿ ಆಸೆ ಉಂಟು. ನಿಮ್ಮನ್ನು ಮೀಟ್ ಆಗಬೇಕು, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾರೆ. ಇಲ್ಲಿ ನೀವು ಬ್ಲಾಕ್ ಮಾಡಿದರೆ ಅವರನ್ನು ಅನ್ಬ್ಲಾಕ್ ಮಾಡಿ. ಇಲ್ಲಿ ಅವ್ರು ಟ್ರೂ ಆಗಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಇಲ್ಲಿ ನಾಟಕವಾಗಿ ಪ್ರೀತಿ ಮಾಡ್ತಾ ಇಲ್ಲ ಅವರು. ನಿಮ್ಮ ಪ್ರೀತಿಯಲ್ಲಿ ತುಂಬ ಸಿನ್ಸಿಯರ್ ಆಗಿದ್ದಾರೆ ನಿಮ್ಮ ವ್ಯಕ್ತಿ. ನೀವಿಲ್ಲಿ ಪಾಸಿಟಿವ್ ಆಗಿರಬೇಕು. ಪಾಸಿಟಿವ್ ಎನರ್ಜಿ ಅನ್ನೋದು ನಿಮಗೆ ಇರಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಳ್ತಾ ಇದ್ದೀರಾ, ಸ್ವಲ್ಪ ಅಂತ ಹೇಳಲಿಕ್ಕಾಗಲ್ಲ. ಸೊ ಈ ಕನ್ಫ್ಯೂಷನ್ಸ್ ಎಷ್ಟರ ಮಟ್ಟಿಗೆ ಅಂತಂದರೆ ನಿಮಗೆ ಏನಾಗ್ತಾ ಉಂಟು ಅದರ ಬಗ್ಗೆ ಅರಿವೇ ಇರಲ್ಲ ಕೆಲವೊಂದು ಸಲ ಈ ಕನ್ಫ್ಯೂಷನಿಂದಾಗಿ. ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಎಲ್ಲ ಕಡಿಮೆ ಆದರೆ ನಿಮ್ಮನ್ನು ನೀವು ಸ್ವಲ್ಪ ತಾಳ್ಮೆಯಿಂದ ಖುಷಿಯಿಂದ ಇಟ್ಕೊಂಡ್ರೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಮನಸ್ಸಿಗೊಂದು ಶಾಂತಿ ಸಮಾಧಾನ ಅನ್ನೋದು ನಿಮಗೆ ಸಿಗುತ್ತೆ. ಸೊ ಇಲ್ಲಿ ನಿಮ್ಮನ್ನವರು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ. ನೀವು ಅವರಿಗೆ ತುಂಬ ಅಟ್ರಾಕ್ಷನ್ ಮಾಡ್ತೀರಾ, ಸೊ ಆಕರ್ಷಣೆ ಮಾಡ್ತೀರಾ. ಪ್ರೀತಿಯಲ್ಲಿ ಆಕರ್ಷಣೆ ಇದ್ದರೆ ಸೊ ಆಕರ್ಷಣೆ ಅನ್ನೋದು ಇರಬೇಕು. ನಮ್ಮವರನ್ನು ನಾವು ಆಕರ್ಷಣೆ ಮಾಡಬೇಕು. ಸೊ ಆವಾಗ ಇದು ಪ್ರೀತಿ ಅನ್ನೋದು ತುಂಬ ಈ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಿರುತ್ತೆ. ಸೊ ನೀವು ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿರ್ಬೋದು, ಹುಡುಗರಂದರೆ ಹ್ಯಾಂಡ್ಸಮ್ ಆಗಿರ್ಬೋದು. ನಿಮ್ಮ ವ್ಯಕ್ತಿಗೆ ನೀವಂದರೆ ತುಂಬ ಇಷ್ಟ, ನೀವು ತುಂಬ ಅವರನ್ನು ಅಟ್ರಾಕ್ಷನ್ ಮಾಡ್ತೀರಾ. ಇಲ್ಲಿ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು. ಸೊ ನಿಮ್ಮನ್ನು ಅವರು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇರ್ತಾರೆ. ಇಲ್ಲಿ ಒಂದು ರೀತಿಯಲ್ಲಿ ನೀವೇ ಅವರಿಗೆ ಖುಷಿ, ಸಂತೋಷ. ಸೊ ನೀವೇ ಅವರ ಲೈಫಲ್ಲಿ the main part. ನಿಮ್ಮಿಂದಲೇ ಅವರು ನಿಮ್ಮ ಖುಷಿ, ನೀವು ಯಾವ ಥರ ಇರ್ತೀರಾ ಸೊ ಆ ಥರ ಅವರು ಇರ್ತಾರೆ. ಅಂದರೆ ಇಲ್ಲಿ ಆ ವ್ಯಕ್ತಿ ತುಂಬ ಸಿನ್ಸಿಯರಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಇಲ್ಲಿ true feelings, true love, true care ಇರ್ಬೋದು. ಸೊ ಇಲ್ಲಿ ಈ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ ನೆಕ್ಸ್ಟ್ ಫ್ಯೂಚರಲ್ಲಿ ಕೂಡ. ಸೊ ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರು ಏನಾದರೂ ವರ್ಕ್ ಜಾಬ್ ಮಾಡ್ತಾ ಇದ್ದಾರೆ, ಸೊ ಅವರಿಗೆ ಸಪೋರ್ಟಿವ್ ಆಗಿರಿ, ಮೋಟಿವೇಶನ್ ಮಾಡಿ. ಸೊ ನಿಮ್ಮವರು ಸ್ವಲ್ಪ ಸಿಟ್ಟು ಮಾಡ್ಕೊಳ್ತಾರೆ, ಮಾಡ್ಕೊಳ್ಳಲ್ಲ ಅಂತ ಹೇಳಲ್ಲ. ಸೊ ಅದರ ಎಲ್ಲರ ಹೊರತಾಗಿ ಅವರು ತುಂಬ ಒಳ್ಳೆಯವರು. ಸೊ ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.